ಚಾಮರಾಜಪೇಟೆಯ ಲೋಕಸಭಾ ಚುನಾವಣೆಯ ಕಾರ್ಯಕರ್ತರ ಸಭೆ ನಡೆಸಲಾಗಿತ್ತು ಹಾಗೂ ಜೆಡಿಎಸ್ ಮತ್ತು ಬಿಜೆಪಿಯ ಹಲವಾರು ಮುಖಂಡರು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಲೋಕಸಭಾ ಅಭ್ಯರ್ಥಿಯಾದ ಮನ್ಸೂರ್ ಅಲಿ ಖಾನ್ ಅವರ ಉಪಸ್ಥಿತಿಯಲ್ಲಿ ಹಾಗೂ ವಿಧಾನಸಭಾ ಕ್ಷೇತ್ರದ ಜಮೀರ್ ಅಹಮದ್ ಖಾನ್ ಶಾಸಕರು ಆದ ಅವರು ಇಂದು ಕಾರ್ಯಕಾರ ಸಭೆಯಲ್ಲಿ ಮಾತನಾಡಿ ಈ ಕಾರ್ಯಕ್ರಮವನ್ನು ತುಂಬಾನೇ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಹಲವು ಕಾರ್ಯಕರ್ತರು ಹಾಗೂ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಯಶಸ್ವಿಗೊಳಿಸಿದರು. ವರದಿ ಗುಲಶನ್, ಬೆಂಗಳೂರು.
ಹೇಳ್ರಪ್ಪ, ನೀವ್ ಹೇಳ್ರಮ್ಮ, ಹೇಳಮ್ಮ. ತಗೊಳ್ಳೋದು ಮಾಡ್ಲಾ ನಸೀರಮ್ಮ ಸಾಹೇಬ್ರಿಗೆ? ಆಯ್ತು ಸರ್, ಸವಾಲ್ ಸ್ವೀಕಾರ ಸರ್, ಹಾ ಸವಾಲ್ ಸ್ವೀಕಾರ ಸರ್, ಮಾಡಿ ತೋರಿಸ್ತೀವಿ ಸರ್ ನಾವು. ಇದು ಹೇಳ್ತಾ ಇವತ್ತು ಏನಿದ್ರು ಈ ಶಕ್ತಿ ಜಮೀರ್ ಅಹಮದ್ ಖಾನ್ ನೀವು ಕೊಟ್ಟಿರೋದು, ನಿಮ್ಮಿಂದ ನಾನು ಇವತ್ತು ಈ ಮಟ್ಟಕ್ಕೆ ನಾನು ಬೆಳೆದಿದ್ದೀನಿ. ನಿಮ್ಮ ಋಣನ ಎಂದೂ ನಾನು ತೀರ್ಸಕ್ಕೆ ಸಾಧ್ಯ ಆಗಲ್ಲಮ್ಮ. ನಿಮ್ಮ ಋಣದ ಎಲ್ಲ ಋಣ ನಾನು ಕೊನೆ ರಕ್ತ ಕೊಟ್ಟರು ನಿಮ್ಮ ಋಣ ನಾನು ತೀರ್ಸಕ್ಕೆ ಸಾಧ್ಯ ಆಗಲ್ಲ. ಇಷ್ಟು ಮಾತ್ರ ಹೇಳ್ತೀನಿ, ಯಾವತ್ತವರೆಗೂ ನಾನು ರಾಜಕೀಯದಲ್ಲಿ ಇರ್ತೀನಿ. ತಾವೆಲ್ಲ ತಲೆ ತಿರುಗಬೇಕು, ತಲೆ ಬಗ್ಸೋದು ಎಂದೂ ಕೆಲಸ ಮಾಡಲ್ಲ. ತಾವು ಯಾವತ್ತೂ ತಲೆ ತಿರುಗಬೇಕು, ತಲೆ ಬಗ್ಸೋದು ಕೆಲಸ ಮಾಡಲ್ಲ. ಯಾವತ್ತೂ ಬಡವ್ರ ಪರಾಗಿರ್ತೀನಿ, ಬಡವ್ರ ಸೇವೆ ಮಾಡ್ತೀನಿ, ಬಡವ್ರು ಒಳ್ಳೇದಾಗ ಕೆಲಸ ಮಾಡ್ತೀನಿ. ನಿಮ್ಮ ಜೊತೆ ಸದಾ ನಾನೊಬ್ಬ ರಾಜಕಾರಣಿ ನಂತ್ರಿ ಹಂಗಿಲ್ಲ, ನಿಮ್ಮ ಜೊತೆ ಸಾಮಾನ್ಯ ಜನ, ನಿಮ್ಮ ಸ್ವಂತ ಅಣ್ಣ ತಮ್ಮಂದಿರಂಗೆ ನಿಮ್ಮ ಜೊತೆ ಇರ್ತೀನಿ. ಈ ಚುನಾವಣೆ ಮಾತ್ರ ನೀವು ದಯಮಾಡಿ ಚಾಲೆಂಜ್ ಆಗಿ ತಗೊಂಡು, ಏ ಕುಮಾರ, ಈ ಕುಮಾರನು ಸೇರ್ಕೊಂಡು ನೋಡು, ಸೇರ್ದ ಸೇರ್ದ ಕುಮಾರ ಸೇರ್ದ ಇವನು ಸರ್, ಕುಮಾರ್ ಸರ್, ನಸೀರಮ್ಮ ಸರ್, ಈ ಕುಮಾರು ದೇವೇಗೌಡರು ಮಗ ಇದ್ದಂಗೆ ಅವನು ಆನಂದ ಎಲ್ಲ ಹೇಳ್ತಾರೆ ಸರ್ ಮುಂಚೆಯಿಂದ. ಇವತ್ತು ಇವರೆಲ್ಲ ಬಂದಾದ್ಮೇಲೆ ನನಗೊಂದು ಬಹಳ ಒಂದು ದೊಡ್ಡ ಶಕ್ತಿ ಬಂದಂಗಾಯ್ತು ಸರ್. ಆನಂದ್ ಬಂದಿದ್ದು, ಇವನು ಬಂದಿದ್ದು, ಶಂಭು ಬಂದಿದ್ದು, ನಿಜವಾಗ್ಲೂ ಸರ್ ಸುಳ್ಳು ಹೇಳ್ತಾ ಇಲ್ಲ, ಇವ್ರದೆಲ್ಲ ಒಂದು ಶಕ್ತಿ ಸರ್. ಇವರಿಂದಾನೇ ಅಡಿಷನಲ್ ಆನಂದ್ ಸಿಂಗ್ ನೀವು ನಿಂತ್ಕೊಂಡ್ರೆ ಸರ್ ಹದಿನೈದು ಸಾವಿರ ಓಟ್ ಜಾಸ್ತಿ ಆಗ್ತದೆ ಸರ್, ಹದಿನೈದು ಸಾವಿರ ಓಟ್ ಜಾಸ್ತಿ ಆಗ್ತದೆ. ಅದು ಮಾಡ್ತೀನಂತ ವಿಶ್ವಾಸ ಇಟ್ಕೊಂಡು ಇವತ್ತು ನಮಗೆಲ್ಲ ಇಷ್ಟು ದೊಡ್ಡ ಮಟ್ಟ ತಗೊಂಡ್ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡಿದ್ದೀರಾ. ತಮಗೆಲ್ಲ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಗೌಸಿಗಣ್ಣ, ಒಂದು ನಿಮಿಷ ಬನ್ನಿ, ನೀವೇ ಬನ್ನಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕ ಜಮೀರ್ ಅಹಮದ್ ಸಾಹೇಬರಿಗೆ ವಂದನೆಗಳು. ಅದೇ ರೀತಿ ನಮ್ಮ ನಾಯಕರು ನಸೀರ್ ಅಹಮದ್ ಸಾಹೇಬರು.